ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ಯುವಕರಲ್ಲಿ ಸಹ ಹೃದಯಾಘಾತವಾಗುವ ಘಟನೆಗಳು ಹೆಚ್ಚಾಗುತ್ತಿವೆ ಅನ್ನೋದು ನಿಮ್ಮ ಗಮನಕ್ಕೆ ಬಂದಿದೆಯಾ? ಇದರ ಹಿಂದಿನ ಕಾರಣಗಳು ಏನು? ನಾವು ಇದನ್ನು ಹೇಗೆ ತಪ್ಪಿಸಿಕೊಳ್ಳಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಹೃದಯಾಘಾತ ಎಂದರೇನು? ಹೃದಯಕ್ಕೆ ರಕ್ತ ಪೂರೈಕೆ ಮಾಡುವ ಧಮನ್ಯಗಳಲ್ಲಿ ತಡೆಹಿಡಿಯುವಾಗ ಹೃದಯದ ಭಾಗಕ್ಕೆ ರಕ್ತ ಸಿಗದೆ ಹೃದಯಾಘಾತ ಆಗುತ್ತದೆ. ಕೆಲವೊಮ್ಮೆ ಯಾವುದೇ ಸೂಚನೆಗಳಿಲ್ಲದೆ ಕೂಡ ಅಕಾಲಿಕವಾಗಿ ಸಂಭವಿಸಬಹುದು. ಯುವಕರಲ್ಲಿ ಆಗುವ ಪ್ರಮುಖ ಕಾರಣಗಳು: ಹೆಚ್ಚಿನ ರಕ್ತದ ಒತ್ತಡ, ಹೈ ಬಿಪಿ, ಹೆಚ್ಚು ಕೊಲೆಸ್ಟ್ರಾಲ್, ಹೈ ಕೊಲೆಸ್ಟರಾಲ್, ಬೆಟ್ಟದ ಶರೀರ, ಒಬಿಸಿಟಿ, ಶರೀರದಲ್ಲಿ ಸಕ್ಕರೆ ಸಮಸ್ಯೆ, ಡಯಾಬಿಟೀಸ್, ಸಿಗರೇಟು ಸೇವನೆ, ಮದ್ಯ ಸೇವನೆ, ವ್ಯಾಯಾಮದ ಕೊರತೆ, ತೀವ್ರ ಮಾನಸಿಕ ಒತ್ತಡ, ಕುಟುಂಬದಲ್ಲಿ ಹೃದಯಾಘಾತದ ಇತಿಹಾಸ. ಮುಖ್ಯ ಲಕ್ಷಣಗಳು: ಎದೆ ನೋವು, ಬಿಗಿತ ಅಥವಾ ಹೊತ್ತು ಹಿಡಿಯುವ ಭಾವನೆ, ಕಾಲು, ಕೈ, ಬೆನ್ನು ಅಥವಾ ಹಲ್ಲುಗಳಲ್ಲಿ ನೋವು, ತೀವ್ರ ಬೆನ್ನು ಚುಕ್ಕೆ, ಉಸಿರಾಟ ತೊಂದರೆ, ತಲೆ ಸುತ್ತು, ಉಲ್ಟಿ ಆಸೆ. ಈ ಲಕ್ಷಣಗಳು ಕಂಡುಬಂದ ಕೂಡಲೇ ಆಸ್ಪತ್ರೆ ಅಥವಾ 108ಗೆ ಕರೆ ಮಾಡಬೇಕು. ತಪ್ಪಿಸಿಕೊಳ್ಳುವ ಮಾರ್ಗಗಳು: ಆಹಾರದಲ್ಲಿ ಹಿತಚಾರ್ಯೆ, ತೈಲ, ಉಪ್ಪು, ಸಕ್ಕರೆ ಕಡಿಮೆ ಮಾಡಿ, ಹಣ್ಣು ತರಕಾರಿಗಳನ್ನು ಹೆಚ್ಚಿಸಿಕೊಳ್ಳಿ. ಪ್ರತಿದಿನ ವ್ಯಾಯಾಮ, ವಾರದಲ್ಲಿ ಕನಿಷ್ಠ 150 ನಿಮಿಷ ಬ್ರಿಸ್ಕ್ ವಾಕಿಂಗ್ ಅಥವಾ ಯೋಗ ಮಾಡಿ. ಸಿಗರೇಟು ಬಿಡಿ, ಮದ್ಯ ಸೇವನೆ ನಿಯಂತ್ರಿಸಿ, ಮನಸ್ಸಿನಲ್ಲಿ ಒತ್ತಡ ಕಡಿಮೆ ಮಾಡಿ, ಧ್ಯಾನ, ಪ್ರಾಣಾಯಾಮ ಮಾಡಬಹುದು. ನಿಯಮಿತ ಆರೋಗ್ಯ ತಪಾಸಣೆ ಮಾಡಿ, ಬಿಪಿ, ಕೊಲೆಸ್ಟರಾಲ್, ಡಯಾಬಿಟೀಸ್ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ ಗೆಳೆಯರೇ. ಇಂದು ಯೋಗ, ಆರೋಗ್ಯಕರ ಆಹಾರ ಮತ್ತು ವ್ಯಾಯಾಮವನ್ನು ಪ್ರಾರಂಭಿಸಿ. Heart Attack ನಿಮ್ಮಿಂದ ದೂರವಿರಲಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸುತ್ತಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಆರೋಗ್ಯ ಟಿಪ್ಸ್ ತಿಳಿದುಕೊಳ್ಳಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.